ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಅವಲಕ್ಕಿಯಿಂದ ಸುಸ್ಲ ಮಾಡ್ಕೊಂಡಿರ್ತೀರಿ, Avalakki ಹಾಕಿ ದೋಸೆ, ಇಡ್ಲಿ ಏನೇನೋ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ಇವತ್ತು ನಾನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇದಾವೆ. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡೀನಿ ರೀ. ಅಂದ್ರೆ Avalakki ಅಂತ ಸ್ವಲ್ಪ ದೂಸ ಇರ್ತದೆ. ಈಗ ನೀರನ್ನು ಹಾಕಿಬಿಟ್ಟು ಅವಲಕ್ಕಿಯನ್ನು ನೀಟಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ನೋಡಿರಿ, ಈಗ ಈ ಅವಲಕ್ಕಿಯಲ್ಲಿನ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಅವಲಕ್ಕಿಯಲ್ಲಿ ನೀರನ್ನು ತೆಗೆದಿದ್ದೀನಿ. Avalakki ತುಂಬಾ ಸಾಫ್ಟಾಗಿ ನೆನಿಬೇಕು ರೀ. ಅದಕ್ಕೆ ನಾನು ಇನ್ನೊಂದು 2-3 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ನೀರನ್ನು ಹಾಕಿ ನೆನೆಲಿರಿ ಒಂದು 5 ನಿಮಿಷ ಇದನ್ನು ಸೈಡಿಗೆ ತೆಗೆದಿಡ್ತೀನಿ ರೀ. ಚೆನ್ನಾಗಿ ನೆನೆದು ಸಾಫ್ಟ್ ಆಗ್ಬೇಕು ರೀ ಇದು. ನೋಡಿ, 5 ನಿಮಿಷ ಆದಮೇಲೆ ನೋಡಿರಿ Avalakki ಎಷ್ಟು ನೆನೆದು. Avalakki ಗುಣ ಏನಂದ್ರೆ ಎಷ್ಟು ನೀರು ಹಾಕಿದ್ರು ಅದು ನೆನ್ಕೊಂಡು ಸಾಫ್ಟ್ ಆಗ್ತದೆ ರೀ, ಹಿರ್ಕೋತದೆ ನೀರನ್ನು. ಇದಕ್ಕೆ 1 ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಹಾಕ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಒಂದು ಮೆಣಸಿನ್ಕಾಯನ್ನೇ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಒಂದು ಈರುಳ್ಳಿಯನ್ನು ಉದ್ದುದ್ದಾಗಿ ತೆಳವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ನೋಡಿ, 1 ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತೀನಿ ರೀ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು. ಮೆಣಸಿನ್ಕಾಯಿನೂ ಇರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲಾಂದ್ರೆ ಚಿಲ್ಲಿ ಫ್ಲೆಕ್ಸ್ ಏನಾದರೂ ಹಾಕಕ್ಕೆ ನಡೀತದೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನಿಲ್ಲಿ ಬೈಂಡಿಂಗ್ ಸಲುವಾಗಿ ಫಸ್ಟ್ ಒಂದು 3 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕೋತೀನಿ ರೀ. ಆಮೇಲೆ ಇನ್ನೂ ಹಿಟ್ಟು ಹಿಡಿಸ್ತದಂದ್ರೆ ಅವಾಗ ಇನ್ನೊಂದು 3 ಸ್ಪೂನ್ ಆಗಷ್ಟು ಹಾಕೋತೀನಿ ರೀ. ನಾನು 1 ಸ್ಪೂನ್ ಆಗಷ್ಟೇ ಚಾಟ್ ಮಸಾಲ ಹಾಕ್ತೀನಿ. ಚಾಟ್ ಮಸಾಲ ಇಲ್ಲಾಂದ್ರೆ 1 ಸ್ಪೂನ್ ಆಗಷ್ಟು ನಿಂಬೆ ರಸನಾದರೂ ಹಾಕ್ರಿ. ಒಂದು ಸಣ್ಣ ಆಲೂಗಡ್ಡೆಯನ್ನು ಹಸಿದನ್ನು ತುರಿದ್ಬಿಟ್ಟು ತೊಳೆದು ಹಾಕ್ತಾಯಿದ್ದೀನಿ ರೀ. ಅಂದ್ರೆ ತುರಿದ್ಬಿಟ್ಟು ನೀರಿನಲ್ಲಿ ಹಾಕಿಟ್ಟಿದ್ದೆ ನಾನು, ಕಪ್ಪಾಗಬಾರ್ದಂತ. ಇಲ್ಲಿ ಸೋಡಾನ ಬಳಸ್ತೇನೆ ಮಾಡ್ತಾಯಿದ್ದೀನಿ ಅಂತ ಹೇಳಿ 1 ಸ್ಪೂನಾಗಷ್ಟೇ ಕಾಯ್ದ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಎಷ್ಟು ಕಾಯ್ದಿರ್ಬೇಕಂದ್ರೆ ಆ ಹಿಟ್ಟಿನ ಮೇಲೆ ಹಾಕಿದ್ರೆ ಈ ರೀತಿ ಬಬಲ್ಸ್ ಬರ್ಬೇಕು ರೀ. ತುಂಬಾ ಬಿಸಿ ಇರ್ತದೆ. ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡ್ಕೊರಿ, ಆಮೇಲೆ ಕೈಯಿಂದ ಮಿಕ್ಸ್ ಮಾಡ್ಕೋಕೆ ಬರ್ತದೆ. ನೋಡಿ, ಇಲ್ಲಿ ಸೋಡಾ ಹಾಕ್ತೇನೆ ಮಾಡ್ತಾಯಿದ್ದೀನಿ ಅಂತೇಳಿ ಆ ಕಾಯ್ದ ಎಣ್ಣೆಯನ್ನು ಹಾಕೋದ್ರಿಂದ ಅವಾಗ ಏನಾಗ್ತೈತಿ, ಕ್ರಿಸ್ಪಿಯಾಗಿ ಫಳ್ಳಾಗ್ತಾವ್ರಿ ಅವು. ನೋಡಿ, ಈಗ ನೀರು ಹಾಕ್ತೇನೆ ನೋಡಿರಿ. ನಿಮಗೆ ಇನ್ನೊಂದು ಸ್ವಲ್ಪನೂ ಇಲ್ಲ ಹಿಟ್ಟು ಜಾಸ್ತಿ ಅನ್ಸದ ಅಂತಂದ್ರೂ ನೀವು 1 ಸ್ಪೂನಾಗಷ್ಟು ಮೊಸರನ್ನು ಹಾಕೋರಿ. ನೋಡಿ, ನಾನಿಲ್ಲಿ ಒಂದು ಕ್ಲಿಪ್ ನಂದು ಎಡಿಟ್ ಮಾಡೋ ಒಂದು ಮಿಸ್ ಆಗಿದೆ. ನಾನು ಇನ್ನೊಂದು 3 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಈ ರೀತಿ ಗಟ್ಟಿಯಾಗಿನೇ ಇರ್ಬೇಕು, ನೀರು ಹಾಕಿ ಕಲ್ಸ್ಕೊಬೇಡ್ರಿ. ನೋಡಿ, ಇಲ್ಲ ನಿಮಗೆ ಅದೇನು ಹೇಳ್ತೀನಿ, ಹಿಡಿಸ್ತಿತ್ತು ನೀರು ಹಿಡಿಸ್ತೈತೆ ಅಂತಂದ್ರೆ ನೀವೇನು ಮಾಡಿರಿ, ಮೊಸರನ್ನು ಹಾಕೋರಿ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ರಿ. ಇಷ್ಟಿಟ್ಟು ಅದಕ್ಕೇನು ಯಾವ ಶೇಪ್ ಹತ್ತಿಲ್ಲ, ಹಿಟ್ಟು ಗಟ್ಟಿನೇ ಇರ್ತದಲ್ಲ. ಇಷ್ಟಿಷ್ಟೇ ಸಣ್ಣ ಸಣ್ಣ ನೋಡಿರಿ Pakoda ಥರ ನಾನು ಬಿಟ್ಟಿದ್ದೀನಿ ನೋಡಿರಿ. ನೋಡಿ, ಎಣ್ಣೆನೂ ಹಿಡಿದಿರಲ್ಲ, ಹೊರಗಡೆಯಿಂದ ಕ್ರಿಸ್ಪಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಕೆಂಪಗೆ ಹಾಕೋರ್ಗು ಕರೆದ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದ್ರೂ ಒಂದೇ ಥರದ ಬಜ್ಜಿ, ಬೋಂಡ, ಆಲೂಗಡ್ಡೆ ಬೋಂಡ ಏನೇನೋ ಮಾಡ್ಕೊಂಡಿರ್ತೀವಿ. ಇದು ಅವಲಕ್ಕಿಯಿಂದನೂ Pakoda ಮಾಡಿಕೊಡ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಮತ್ತು ಭಾಳ ಟೈಮು ಏನು ಜಾಸ್ತಿ ಇರ್ತಲ್ಲ, ಕಡಿಮೆ ಟೈಮ್ದಲ್ಲೇ ಮಾಡ್ಕೋಬೋದು ನಾವು ಇದನ್ನು. ನೋಡಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದವು ನೋಡಿರಿ. ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತೇಳಿ.
ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಸೋಡಾ ಹಾಕ್ತೀನಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದವು ನೋಡಿರಿ. ಮತ್ತು ಒಂದು ಚೂರೂ ಎಣ್ಣೆನೂ ಹಿಡಿದಿರಲ್ರಿ, ಇವು ಎಣ್ಣೆ ಹಿಡಿದಿರಲ್ಲ, ತುಂಬ ಚೆನ್ನಾಗಿ ಬಂದಾವ ನೋಡಿರಿ, ಎಷ್ಟು ಪರ್ಫೆಕ್ಟಾಗಿ ಬಂದಾವ ನೋಡಿರಿ. ನೋಡಿರಿ ಇವನ್ ಬಿಸಿ ಬಿಸಿ ಹೀಗೇನೋ ತಿನ್ಬೋದು, ಅಥವಾ ನೋಡಿರಿ ಈ ರೀತಿ ಮೆಣಸಿನ್ಕಾಯಿನೂ ಅದರಲ್ಲಿ ಕರೆದ್ಬಿಟ್ಟು ಹಾಕ್ಕೊಂಡು ಸೈಡಿಗೆ ಬಾಡಿಸ್ಕೊಂಡು ತಿನ್ಬೋದು ನೋಡಿ. ಇಲ್ಲಂದ್ರೂ ನಾನು ಏನು ಮಾಡ್ತಾಯಿದ್ದೀನಿ, ಈ Pakoda ಅವಲಕ್ಕಿನ ಪಕೋಡವನ್ನು ಸಾಸು ಮತ್ತು ಗ್ರೀನ್ ಚಟ್ನಿ ಜೊತೆನೇ ಸರ್ವ್ ಮಾಡ್ತಾಯಿದ್ದೀನಿ ರೀ. ನೋಡಿ ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ತಿನ್ನಿರಿ. ಆದರೆ ತುಂಬಾ ಆ ಬಜ್ಜಿ ಇದ್ರಕ್ಕಿಂತನೂ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ರೀ. ಒಂದ್ಸಲ ಇದನ್ನು ಖಂಡಿತ ನೋಡಿ, ಸಾಯಂಕಾಲದ ಸ್ನ್ಯಾಕ್ಸನ್ನು ಖಂಡಿತ ಟ್ರೈ ಮಾಡಿ ನೋಡಿರಿ. ಮುರಿದು ಬಿಟ್ಟನು ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಫಳ್ಳ ಬಂದವು ನೋಡಿರಿ. ಆ ಕಾಯ್ದು ಎಣ್ಣೆ ಹಾಕೋದ್ರಿಂದನೇ ಈ ರೀತಿ ಬರ್ತಾವೆ ರೀ. ನೋಡಿ ನಾನು ಇದನ್ನು ಸಾಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಈ Avalakki Pakoda ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.